ಹಸಿ ಟೊಮೆಟೊ ಕಾಯಿ ಪಲ್ಯ ಮಾಡೋಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ಮೊದಲಿಗೆ ಬೆಳ್ಳುಳ್ಳಿಯನ್ನು ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ ಇದನ್ನು. ಆಮೇಲೆ ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ, ಜೀರಿಗೆ, ಸಾಸಿವೆ, ಹಳದಿ ಪೌಡರ್, ಅರ್ಶಿನ ಪುಡಿ, ಆಮೇಲೆ ಧನಿಯಾ ಪೌಡರ, ಸ್ವಲ್ಪ ಅಚ್ಚ ಖಾರದ ಪುಡಿ. ಆಮೇಲೆ ಇದಕ್ಕೆ ನಾನು ಟೊಮೆಟೊನ ಈ ಥರ ದಪ್ಪ ದಪ್ಪಾಗಿ ಚಾಕ್ ಮಾಡಿ ಇಟ್ಕೊಂಡಿನಿ ರೀ. ಇದನ್ನು ಆಮೇಲೆ ನಾವು ತೊಳ್ಕೊಳ್ಬೇಕ್ರಿ ಸ್ವಲ್ಪ. ಈಗ ತೊಳೆದಿದ್ದೀನಿ ಆಲ್ರೆಡಿ, ಇನ್ನೊಂದು ಸರ್ತಿ ತೊಳ್ಕೊಳ್ಳೋಣ. ಇದ್ರದ್ದೆಲ್ಲ ಹುಳಿ ಪ್ರಮಾಣ ಬಿಡಬೇಕ್ರಿ ಆ ಥರ. ಈಗ ನೋಡ್ರಿ, ಇದು ಶೇಂಗಾ ಪುಡಿಯನ್ನು ಹುರಿದು ಶೇಂಗಾ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಇದು ಇದನ್ನೂ ಕೂಡ ಹಾಕೊಳ್ಳೋಣ.
ನೋಡ್ರಿ, ನಾವು ಈಗ ಒಂದು ಕಡಾಯಿನ ಕಾಯಕಿಟ್ಟಿದ್ವಿ. ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಳಕತ್ತಿದ್ದೀವಿ ರೀ. ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಂಡ್ರೆ ಈ ಪಲ್ಯ ಅಂತೂ ಮಸ್ತ್ ಆತತ್ರಿ ಆ್ಯಕ್ಚುಲಿ. ಆದ್ರೆ ನಮ್ಗೆ ಸ್ವಲ್ಪ ಕಡಿಮೆ ಎಣ್ಣೆ ತಿನ್ನೋದ್ರಿಂದ ಕಡಿಮೆ ಹಾಕೊಳಕತ್ತೀನಿ. ಇದಕ್ಕೆ ಇವಾಗ ನಾವು ಸಾಸ್ವೆ ಹಾಕೊಂಡು ಬಿಡೋಣ್ರಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಸಾಸ್ವೆ ಹಾಕ್ಕೊಂಡಿವಿ, ಒಂದು ಅರ್ಧ ಟೇಬಲ್ ಸ್ಪೂನ ಜೀರಿಗೆ ಹಾಕೊಳಕತ್ತೀವಿ ನೋಡ್ರಿ. ಇದು ಜೀರಿಗೆ ಮತ್ತು ಸಾಸ್ವೆ ಚಟಪಟ ಅನ್ರಿ. ಆಮೇಲೆ ಇದಕ್ಕೆ ನಾವು ಹೋಳಿ ಸ್ವಲ್ಪ ಚಾಕ್ ಮಾಡಿ ಇಟ್ಕೊಂಡಿದ್ದೀವಲ್ರಿ, ಅದನ್ನು ಬೆಳ್ಳುಳ್ಳಿ ಹಾಕೊಂಡು ಬಿಡೋಣ ನೋಡಿರಿ. ಬೆಳ್ಳುಳ್ಳಿನೂ ಕೂಡ ಕ್ರಿಸ್ಪಿ ಆಗಲ್ರಿ ಚೆನ್ನಾಗಿ ಸ್ವಲ್ಪ. ಆಮೇಲೆ ಇದಕ್ಕೆ ನಾವು ಸ್ವಲ್ಪ ಫ್ರೆಶ್ ಕರಿಬೇವು ಹಾಕೊಳ್ಳೋಣ ರೀ. ಕರಿಬೇವು ಕೂಡ ಇವತ್ತು ತಂದಿದ್ದಿತ್ತು ಅಂತ ಹೇಳಿ ನಾನು ಇವತ್ತು ಹಾಕೊಂಡ್ರಿ ಇದು. ಆಮೇಲೆ ಇವಾಗ ಇಲ್ಲಿ ಸ್ವಲ್ಪ ಕರಿಬೇವು ಸಿಗೋದ ಡೌಟ್ ರೀ, ಈ ಕಡೆ ಯೂಸ ಮಾಡಲ್ಲ ಯಾರು, ಹಾಗಾಗಿ ನಮ್ಗೆ ಸಿಗೋದಿಲ್ಲ ರೀ. ಈಗ ನೋಡಿರಿ, ನಾನು ಟೊಮೆಟೊನ ಹೋಳಿ ಇಟ್ಕೊಂಡಿದ್ದೆ ಅಲ್ಲ, ಅದನ್ನು ಹಾಕೊಂಡು ಬಿಡೋಣ. ಟೊಮೆಟೊ ಇದು ಹುರಿಬೇಕಾಗಲ್ರಿ, ಹಾಗಾಗಿ ಟೊಮೆಟೊ ಈಗಲೇ ಹಾಕೊಂಡು ಬಿಡೋಣ ರೀ. ಇಲ್ಲಾಂದ್ರೆ ಆಮೇಲೆ ಲೇಟ್ ಮಾಡಿ ಹಾಕಿದ್ರೆ ಇದು ಹುರ್ಕೊಳ್ಳಂಗಿಲ್ಲ ರೀ. ಹಾಗಾಗಿ ಈಗ ಎಣ್ಣೆಯಲ್ಲೇ ತ ಹುರಿದೇವ್ರಿ ಇದನ್ನು. ನೋಡಿರಿ, ಇವಾಗ ನಾವು ಟೊಮೆಟೊ ಹಾಕೊಳತ್ತಿದ್ದೀವಿ. ಇದನ್ನು ತಿರುವ್ಯಾಡೋಣ್ರಿ ಒಂದು ಚಮಚ ತೊಗೊಂಡು. ಆಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಂಡ್ಬಿಡ್ರಿ, ಬೇಗ ನರಮ್ ಆಗ್ಬಿಡ್ತೈತೆ ರೀ. ಇಲ್ಲಾಂದ್ರೆ ಬೇಗ ಹುರಿಯಂಗಿಲ್ಲ ರೀ, ಟೊಮೆಟೊದು ಬಿರುಸಿರ್ತಾವಲ್ಲ ರೀ. ಹಾಗಾಗಿ ಇದು ನೋಡಿರಿ, ಈಗ ಸ್ವಲ್ಪ ಟೊಮೆಟೊಕ್ಕೆ ಉಪ್ಪು ಹಾಕಿ ಇಟ್ಟೀನಿ ರೀ. ಇವಾಗ ಇದನ್ನು ಮುಚ್ಚೋಳ ಮುಚ್ಚೋಣ್ರಿ. ನೋಡಿರಿ, ಈಗ ಮುಚ್ಚಳ ಮುಚ್ಚಿಟ್ಟಿದ್ದೀವಿ. ಸ್ವಲ್ಪ ಒಂದು ಎರಡು ನಿಮಿಷ ಬಿಡೋಣ್ರಿ. ನೋಡಿರಿ, ಇವಾಗ ಮುಚ್ಚಳ ತೆಗೆದು ನೋಡೋನು. ನೋಡಿರಿ, ಈ ಥರ ಆಗಿದೆ ರೀ ನಮ್ದು ಇದು. ಇದನ್ನು ಸ್ವಲ್ಪ ಹುರಿಲಾಗ ಬಂದದ ರೀ, ಇನ್ನೂ ಹುರಿಬೇಕು ರೀ. ಇದಕ್ಕೆ ನಾವೀಗ ಸ್ವಲ್ಪ ಅರ್ಶಿನದ ಪುಡಿ ಹಾಕೊಳ್ಳೋಣ ರೀ. ಆಮೇಲೆ ಅರ್ಶಿನ ಪುಡಿ ಜೊತೆಗೆ ನಾವು ಇವಾಗ ಅದು ಧನಿಯಾ ಪೌಡರ್ ಕೂಡ ಹಾಕೋಬೇಕ್ರಿ. ಈಗ ನಾವು ಧನಿಯಾ ಪೌಡರ್ ಕೂಡ ಒಂದು ಚಮಚ ಹಾಕೊಂಡ್ಬಿಟ್ಟಿದ್ದೀನಿ ರೀ ಈಗ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೊಳ್ರಿ, ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕೊಳ್ರಿ. ನೀವು ಯಾವ ಥರ ನೋಡೋದು ಖಾರ ತಿಂತೀರೋ ಆ ಥರ ಹಾಕೊಳ್ರಿ. ನಾನು ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕಿದ್ದೆ ರೀ. ನಾನು ಅಷ್ಟೇ ಸ್ವಲ್ಪ ತಿಂತೀವಲ್ರಿ ಖಾರ, ಹಾಗಾಗಿ ನಾವು ಸ್ವಲ್ಪ ಹಾಕೊಡ್ತೀವಿ ರೀ. ನೋಡಿರಿ, ಇದನ್ನೆಲ್ಲ ತಿರುವ್ಯಾಡಿನಿ. ಸ್ವಲ್ಪ ನೀರು ಹಾಕಿ ಇಟ್ಬಿಡೋಣ್ರಿ. ಈ ಥರ ನೀರು ಹಾಕತ್ತೀನಿ ನೋಡಿರಿ. ಈಗ ನೀರು ಹಾಕೊಂಡ್ರಿ, ಒಂದು ಸ್ವಲ್ಪ ತಿರುವ್ಯಾಡ್ರಿ. ಇದನ್ನ ಕುದಿಬೇಕ್ರಿ. ಟೊಮೊಟೊ ಸ್ವಲ್ಪ ಬಿರುಸಿರ್ತಾವಲ್ರಿ, ಹಾಗಾಗಿ ಇವು ಬೇಗ ಕುದಿಯಂಗಿಲ್ಲ ರೀ. ಅದಕ್ಕೆ ನಾವು ಇನ್ನು ಕುದಿಸ್ಕೊಳ್ಬೇಕ್ರಿ. ಇವಾಗ ನೀರು ಹಾಕೊಂಡ್ಬಿಟ್ಟೆ ರೀ ನಾನು ಅದಕ್ಕೆ. ಇವಾಗ ಇದು ಇದನ್ನು ಮುಚ್ಚಿಟ್ಬಿಡೋಣ್ರಿ. ಸ್ವಲ್ಪ ನೀರು ಇನ್ನೊಂದು ಸ್ವಲ್ಪ ಹಾಕೊಳ್ಳೋಣ್ರಿ. ನಮಗೆ ನೀರು ಇನ್ನೊಂದು ಸ್ವಲ್ಪ ಬೇಕಾಗಿತ್ತು, ನೀರು ಹಾಕೊಂಡೇರಿ ಈಗ. ಆಮೇಲೆ ಇದು ನೋಡಿರಿ, ಈಗ ಇನ್ನೊಂದು ಸ್ವಲ್ಪ ತಿರುವ್ಯಾಡೋನು ಈ ಥರ.
ಇದಕ್ಕೆ ನೀವು ಇಲ್ಲನ್ರಿ ಸ್ವಲ್ಪ ಗುರೇಳ್ ಪುಡಿ ಅಂತಾರಲ್ರಿ, ಕಾರ್ಯಾಳ್ ಪುಡಿ ಅಂಥೇಳಿ ನಮ್ಮ ಕಡೆ, ಅದು ಕೂಡ ಹಾಕೊಂಡ್ರೂ ಚೆನ್ನಾಗಿರುತ್ತೆ ರೀ ಈ ಪಲ್ಯಕ್ಕೆ. ಆದ್ರೆ ನಮ್ಗೆ ಆ ಕಾರ್ಯಾಳಿ ಇರ್ಲಾಗಿತ್ತು ರೀ, ಹಾಗಾಗಿ ನಾನು ಇದಕ್ಕೆ ಶೇಂಗಾ ಪುಡಿನ ಹಾಕ್ಬೇಕಂತೇಳಿ ನಿಮಗೆ ಶೇಂಗಾ ಪುಡಿನ ತೋರಿಸಿದ್ದೆ ರೀ. ಆಮೇಲೆ ಇದಕ್ಕೆ ನಾನು ಇಂಗ್ರೀಡಿಯೆಂಟ್ಸ್ ಹೇಳಬೇಕಾದ್ರೆ ನಿಮ್ಗೆ ಬೆಲ್ಲ ಮರ್ತಿದ್ದೆ ರೀ ಆ್ಯಕ್ಚುಲಿ, ಸಾರಿ ರೀ. ಆ್ಯಕ್ಚುಲಿ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ಬಿಡ್ರಿ. ಬೆಲ್ಲ ಹಾಕಿದ್ರೂ ಇದು ಹುಳಿ ಆಮೇಲೆ ಸ್ವೀಟ ಚೆನ್ನಾಗಿ ಕೊಡುತ್ತೆ ರೀ ಟೇಸ್ಟ, ಹಾಗಾಗಿ ಬೆಲ್ಲ ಹಾಕ್ಕೊಳ್ಳೋದ್ರಿ ಇದಕ್ಕೆ ಸ್ವಲ್ಪ. ನೋಡಿರಿ ಈಗ ನಮ್ದು ಇದು ಪಲ್ಯ ರೆಡಿ ಆಗಿದೆ ರೀ, ಆಲ್ಮೋಸ್ಟ್ ರೆಡಿ ಆಗಿದೆ ರೀ. ಇನ್ನೊಂದು ಸ್ವಲ್ಪ ನೋಡ್ಕೊಳ್ಳಿ ನೋಡ್ರಿ, ಕುದಿದೆ ರೀ ಇವಾಗ ಆಲ್ಮೋಸ್ಟ. ಈಗ ನಾನು ಇದಕ್ಕೆ ಶೇಂಗಾ ಪುಡಿ ಹಾಕೊಳ್ಳೋಣ ರೀ. ಶೇಂಗಾ ಪುಡಿ ಹಾಕಿದ ತಕ್ಷಣ ಇದು ಪಲ್ಯ ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ ರೀ. ನಿಮಗೆ ಮತ್ತೆ ನೋಡ್ಬೇಕು, ನೋಡಿಕೊಂಡು ನೀವು ನೀರು ಹಾಕೊಳ್ಳೋದ್ರೆ ಹಾಕ್ಕೊಳ್ಬೋದು. ಈಗ ನೋಡಿರಿ ನಮ್ದು ಸ್ವಲ್ಪ ನಾ ಆಮೇಲೆ ನಿಮಗೆ ಇಲ್ಲಾಂದ್ರೆ ಗ್ರೇವಿ ಜಾಸ್ತಿ ಬೇಕಂದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಏನು ಅಡ್ಡಿ ಇಲ್ಲ, ಹಾಗೇನೂ ತಿನ್ಬೋದು ನೀವು. ಈಗ ನೋಡಿರಿ ನಮ್ದು ರೆಡಿ ಆಗ್ಯದ ರೀ. ನಾ ಶೇಂಗಾ ಪುಡಿ ಹಾಕ್ಕೊಂಡು ತಿರುಗಾಡಿ ತೋರ್ಸಾತೀನಿ ರೀ ನಿಮಗೀಗ. ಈ ಥರ ಆಗಿದೆ ರೀ ನಮ್ಮದು ಪಲ್ಯ ಇವತ್ತು ಆಲ್ಮೋಸ್ಟ್ ಆಲಾಕ್ ಬಂದದ ರೀ. ನಮ್ಗೆ ಹಿಂಗೆ ಬೇಕಾಗೈತೆ ರೀ, ನಾವು ಹಿಂಗೆ ಬಿಟ್ವಿ ರೀ, ನಾನೇನು ಹಾಕಲಿಲ್ಲ. ಆಮೇಲೆ ಕೊತ್ತಂಬರಿ ಹಾಕ್ಕೊಂಡು ಗಾರ್ನಿಷಿಂಗ್ ಮಾಡ್ಕೊಳಕತ್ತೀನಿ ರೀ ಇವಾಗ ನಾನು. ಈಗ ನೋಡಿರಿ ಇದು ಆಲ್ಮೋಸ್ಟ್ ಆಗ್ಯದ ರೀ. ಇದನ್ನು ನಾವು ಇವಾಗ ಒಂದು ಪಾತ್ರೆ ಒಳಗೆ ಸರ್ವ್ ಮಾಡ್ಕೊಳ್ಳೋಣ ರೀ. ಅಲ್ಲಿ ನೋಡಿರಿ ನಮ್ಮ ಚಾನಲ್ನ ಯಾರಾದರೂ ಹೊಸಬ್ರು ನೋಡಕತ್ತಿದ್ರಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೂ ವೀಡಿಯೋ ಇದಾವ್ರಿ, ಅವೆಲ್ಲ ಚೆಕ್ ಮಾಡಿರಿ. ನಮ್ಮದು ವೀಡಿಯೋ ಎಲ್ಲ ಟ್ರೈ ಮಾಡ್ತಾಯಿರ್ರಿ. ಆಮೇಲೆ ನಿಮ್ಗೆ ಯಾವ ಥರ ಅನ್ಸುತ್ತೆ ಅದನ್ನು ಕಮೆಂಟ್ ಮಾಡಿ ಹೇಳ್ರಿ. ನೋಡಿರಿ ನಾ ಸರ್ವ್ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತಿನ ಪಲ್ಯ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.